ಪ್ರಿಯ ಸ್ನೇಹಿತರೆ, ನಮ್ಮ ನೆಲ ನಮ್ಮ ಹೆಮ್ಮೆ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೊದಮೊದಲು ಜಗತ್ತಿನ ದೈತ್ಯ ಉರುಗ ಹಸಿರು ಆನಾಕೊಂಡವೆಂದು ಭಾವಿಸಲಾಗಿತ್ತು. ಆದರೆ 41 ಅಡಿಯ ಉದ್ದದ ಹಾವಿನ ಪಳೆಯುಳಿಕೆಯೊಂದು ದೊರೆತ ನಂತರ ಟೈಟಾನಾಬೋವಾ ಎಂಬ ಸರೀಸೃಪವನ್ನೇ ಜಗತ್ತಿನ ಉದ್ದವಾದ ಹಾವೆಂದು ಪರಿಗಣಿಸಲಾಯಿತು. ಆದರೆ ಇತ್ತೀಚಿನ ಸಂಶೋಧನೆಯಿಂದಾಗಿ ಭಾರತದಲ್ಲಿ ಪತ್ತೆಯಾದ ಹಾವಿನ ಪಳೆಯುಳಿಕೆಯನ್ನು ಜಗತ್ತಿನ ದೈತ್ಯ ಉರುಗವೆಂದು ಗುರುತಿಸಲಾಗಿದೆ. ಹೌದು, ಗುಜರಾತಿನ ಕಚ್ ಪ್ರದೇಶದ ಸುಣ್ಣದ ಕಲ್ಲಿನ ಗಣಿಯಲ್ಲಿ 2005ರ ಒಂದು ದಿನ ಅಲ್ಲಿನ ಕಾರ್ಮಿಕರಿಗೆ ಅಚ್ಚರಿಯಾಗುವಂತೆಯೇ ವಿಚಿತ್ರವಾಗಿರುವ ಪ್ರಾಣಿಯ ಪಳೆಯುಳಿಕೆಗಳು ದೊರೆತವು. ವಿಚಿತ್ರವಾಗಿರುವುದರಿಂದಲೇ ವಿಜ್ಞಾನಿಗಳನ್ನು ಕರೆಸಲಾಯಿತು. ಆಗ IIT ಜಾರ್ಕಿಯ ವಿಜ್ಞಾನಿ ಸುನಿಲ್ ವಾಜಪೇಯಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಉತ್ಖನನವನ್ನು ನಡೆಸಿದರು. ಅವರಿಗೆ ಸರಿಸುಮಾರು 27 ಪಳೆಯುಳಿಕೆಗಳು ದೊರೆತವು. ಇದೇ ಸ್ಥಳದಲ್ಲಿ ಮೊಸಳೆ ಮತ್ತು ಮೀನಿನ ಹಲ್ಲುಗಳನ್ನೇ ಹೋಲುವ ಹಲವು ಪಳೆಯುಳಿಕೆಗಳು ದೊರೆತವು. ಆದರೆ ವಿಜ್ಞಾನಿಗಳು ಇದು ಯಾವುದೋ ಮೊಸಳೆಯ ಬೆನ್ನುಮೂಳೆ ಎಂದು ಭಾವಿಸಿ ಈ ಪಳೆಯುಳಿಕೆಗಳನ್ನು ಸಂಶೋಧನಾಲಯದಲ್ಲಿ ಸಂರಕ್ಷಿಸಿಟ್ಟರು. ಸರಿಸುಮಾರು 17 ವರ್ಷಗಳ ನಂತರ, ಅಂದರೆ 2022ರಲ್ಲಿ IIT ಜಾರ್ಕಿಯ ವಿಜ್ಞಾನಿ ಸುನಿಲ್ ವಾಜಪೇಯಿ ಅವರ ತಂಡಕ್ಕೆ ದೇವಜೀತ್ ದತ್ ಎಂಬ ಮತ್ತೊಬ್ಬ ವಿಜ್ಞಾನಿ ಸೇರಿಕೊಂಡ. ಇದೇ ಅವಧಿಯಲ್ಲಿ ಸುನಿಲ್ ಮತ್ತು ದತ್ ಅವರು 2005ರಲ್ಲಿ ದೊರೆತ ಪಳೆಯುಳಿಕೆಯ ಮೇಲೆ ಹೆಚ್ಚಿನ ಅಧ್ಯಯನವನ್ನು ನಡೆಸಲು ನಿರ್ಧರಿಸಿತು. ಆಗಲೇ ಅವರಿಗೆ ಅದು ಮೊಸಳೆಯ ಪಳೆಯುಳಿಕೆಯಲ್ಲ ಎಂಬ ಅನುಮಾನ ಹುಟ್ಟಿತು. ಆಗ ತಂಡವು ಮತ್ತೊಮ್ಮೆ ಸೂಕ್ಷ್ಮವಾದ ಅಧ್ಯಯನವನ್ನು ಪ್ರಾರಂಭಿಸಿತು. ಹೀಗೆ ಹಲವು ತಿಂಗಳುಗಳ ಅಧ್ಯಯನದ ನಂತರ ಅದು ಗೊಂಡ್ವಾನ ಖಂಡದಲ್ಲಿದ್ದ ಮ್ಯಾಡ್ಸೋ ಐಡ್ ಎಂಬ ಹಾವಿನ ಜಾತಿಗೆ ಸೇರಿದ ಉಪಪ್ರಭೇದ ಒಂದರ ಪಳೆಯುಳಿಕೆ ಎಂಬುದು ತಿಳಿಯಿತು. ಈ ಹಾವು ಸರಿಸುಮಾರು 4.7 ಕೋಟಿ ವರ್ಷಗಳ ಹಿಂದೆ ಬದುಕಿತ್ತು ಎಂಬುದನ್ನು ಸಂಶೋಧನೆಗಳು ಬಹಿರಂಗಪಡಿಸಿದವು. ಈ ಹಾವಿನ ಉದ್ದ 51 ಅಡಿ, ಅಗಲ 44 ಸೆಂಟಿಮೀಟರ್ ಮತ್ತು ಇದರ ತೂಕ 1 ಟನ್, ಅಂದರೆ ಸರಿಸುಮಾರು 1000 ಕೆಜಿ. ಹೌದು, ಅದು ಈ ಮೂಲಕ ಇದುವರೆಗೂ ಅತ್ಯಂತ ದೊಡ್ಡ ಹಾವಿನ ಪಳೆಯುಳಿಕೆಯಾಗಿದ್ದ ಟೈಟಾನಬೋವದ ದಾಖಲೆಯನ್ನೇ ಮುರಿಯಿತು.
ಈ ಹಾವು ಭಾರತದಲ್ಲೇ ವಿಕಾಸವಾಗಿರುವ ಕಾರಣ Vasuki indicus ಎಂಬ ಭಾರತದ ಹೆಸರನ್ನೇ ಇಡಲಾಗಿದೆ. ಈ ಹಾವು ಬದುಕಿದ್ದ ಅವಧಿಯಲ್ಲಿ ದೈತ್ಯ ಮೊಸಳೆ, ಮೀನು ಮತ್ತು ಜಲಚರಗಳೇ ಇದರ ಪ್ರಧಾನ ಆಹಾರವಾಗಿತ್ತು. Vasuki indicus ಎಲ್ಲ ಹಾವುಗಳಂತೆಯೇ ತಣ್ಣನೆಯ ರಕ್ತದ ಸರೀಸೃಪವಾಗಿತ್ತು. ಹೀಗಾಗಿ ಅದಕ್ಕೆ ಅತಿ ಬಿಸಿಯ ಅವಶ್ಯಕತೆ ಇತ್ತು. ಆದರೆ ಹವಾಮಾನದ ವೈಪರೀತ್ಯದಿಂದಾಗಿ ಭೂಮಿಯ ಮೇಲ್ಮೈ ಉಷ್ಣಾಂಶ ಇಳಿಕೆಯಾಯಿತು. ಇದರಿಂದಾಗಿ Vasuki indicus ನಾಶವಾಯಿತು.